ಸಿಸಿಟಿವಿಯಲ್ಲಿ ಸೆರೆಯಾಗಿದೆ ಕಿಲ್ಲರ್ ಬಿಎಂಟಿಸಿಯ ಡೆಡ್ಲಿ accident. ಒಂದೇ ಒಂದು ಸೆಕೆಂಡ್ಗೆ ಹಾರಿ ಹೋಯಿತು ಆ ಹುಡುಗಿಯ ಪ್ರಾಣ ಪಕ್ಷಿ. ನೋಡಿ, ಸಿಸಿಟಿವಿಯಲ್ಲಿ ಕಿಲ್ಲರ್ ಬಿಎಂಟಿಸಿಯ ಡೆಡ್ಲಿ accident ಸೆರೆ ಸಿಕ್ಕಿದೆ. ಒಂದೇ ಒಂದು ಸೆಕೆಂಡ್ ಅಲ್ಲಿ ಅನಾಹುತ ಸಂಭವಿಸಿದೆ. ಆ ಡ್ರೈವರ್ನ ಆತುರದ ಡ್ರೈವಿಂಗ್ ಬಲಿಯಾಗಿಯೇ ಬಿಟ್ಲು ಆ ಬಾಲೆ. ಇಂಜಿನಿಯರ್ ಆಗ್ಬೇಕು ಅನ್ನುವಂತ ಆಸೆಗೆ ಎಳ್ಳು ನೀರು ಬಿಟ್ಟ ಕಿಲ್ಲರ್ ಡ್ರೈವರ್. ಬಸ್ ಲೆಫ್ಟ್ಗೆ ಎಳೆದುಕೊಳ್ಳೋಕ್ಕೂ ಮುಂಚೆ ಸೈಡ್ ಮಿರರ್ ನೋಡಿದ್ರೆ ಸಾಕಾಗಿತ್ತು, ಆದ್ರೆ ಅದು ಮಾಡ್ಲಿಲ್ಲ. ಒಂದೇ ಸೆಕೆಂಡ್ಗೆ ಇಂಜಿನಿಯರಿಂಗ್ ವಿದ್ಯಾರ್ಥಿಯನ್ನ ಕೊಂದೇ ಬಿಟ್ಟ. ಹರಿಶ್ಚಂದ್ರ ಘಾಟ್ accident ನಲ್ಲಿ ಬಿಎಂಟಿಸಿ ಡ್ರೈವರ್ದೇ ಮೇಜರ್ ತಪ್ಪು. ಇಪ್ಪತ್ತೊಂದು ವರ್ಷದ ಕುಸುಮಿತಾ ಬಿಎಂಟಿಸಿಗೆ ಬಲಿಯಾದಂತ ನತದೃಷ್ಟಿ ವಿದ್ಯಾರ್ಥಿನಿ. malleshwaram ಸಂಚಾರಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನೋಡಿ, ಬಿಎಂಟಿಸಿ ಡ್ರೈವರ್ಗಳ ಎಡವಟ್ಟು ಇದೆ ಮೊದಲಲ್ಲ, ಬಹಳ ಅಮಾಯಕ ಜೀವಗಳು ಬಲಿಯಾಗಿದೆ. ಈಗ ಇವತ್ತು ಇನ್ನೊಂದು, ನೀವು ಆ ಸಿಸಿಟಿವಿಯ ವಿಜುವಲ್ಸ್ ಅನ್ನ ನೋಡಿ ಗೊತ್ತಾಗುತ್ತೆ ನಿಮಗೆ. ಒಂದು ಸಲ ಲೆಫ್ಟಿಗೆ ಬಂದ್ಬಿಡ್ತಾರೆ B M T C driver. ಆ ಗಾಡಿ ಓಡಿಸ್ಕೊಂಡು ಬರ್ತಿದ್ದಂತ ಆ ಹುಡುಗಿಗೇನು ಗೊತ್ತೇ ಆಗೋದಿಲ್ಲ, ಮೈ ಮೇಲೆ ಹರಿದೇ ಬಿಡುತ್ತೆ B M T C bus, ಪ್ರಾಣ ಅಲ್ಲಿಗೆ ಹಾರಿ ಹೋಗುತ್ತೆ. ಸಿಟಿ ಲಿಮಿಟ್ಸ್ ಅಂತ ಬಂದಾಗ ಸಹಜವಾಗಿ ನಿಧಾನವಾಗಿ ಓಡಿಸ್ಲೇಬೇಕು. ಆದ್ರೆ ಬಿ ಎಂ ಟಿ ಸಿ ಅವರು ನಿಧಾನವಾಗಿ ಓಡಿಸ್ ಗೊತ್ತೇ ಇಲ್ಲ ಅವ್ರಿಗೆ, ರ್ಯಾಶ್ ಡ್ರೈವಿಂಗ್ ಜಾಸ್ತಿ. ಲೆಫ್ಟಿಗೆ ಎಳ್ಕೊಳ್ಬೇಕಾದ್ರೆ ಮಿರರಲ್ಲಿ ನೋಡಬೇಕು. ಆ ಮಿರರ್ ಅಂತ ಅದು ಯಾಕೆ ಕೊಟ್ಟಿದ್ದಾರೆ ಅನ್ನೋದೇ ಈ ಬಿ ಎಂ ಟಿ ಸಿ ಡ್ರೈವರ್ಗಳಿಗೆ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ. ಹಾರನ್ ಮಾಡಲ್ಲ, ಮಿರರ್ ನೋಡಲ್ಲ, ಹೆಂಗ ಬೇಕು ಹಂಗೆ ಗಾಡಿ ಓಡಿಸೋದು, ಅಮಾಯಕ ಜೀವಗಳು ಬಲಿ ಆಗತ್ತೆ. ನೋಡಿ, ಇಂಜಿನಿಯರಿಂಗನ್ನು ಮಾಡ್ತಾ ಇದ್ದಂಥ ಹುಡುಗಿ ಸಾವಿರಾರು ಕನ್ಸ್ ಕಂಡಿರ್ತಾರೆ. ಅವ್ರ ತಂದೆ ತಾಯಿಗಳು ಕೂಡ ಮಗಳು ಹೋಗ್ತಾ ಇದ್ದಾಳೆ, ಸ್ಕೂಲ್ಗೋ ಕಾಲೇಜ್ಗೋ ಹೋಗ್ತಾಳೆ ಬರ್ತಾಳೆ ಅಂತ ಆರಾಮಾಗಿರ್ತಾರೆ. ಆದರೆ ಆ ಸಾವಿನ ಸುದ್ದಿ ಇದೆಯಲ್ಲ ಬೆಳಗ್ ಬೆಳಗ್ಗೆನೆ, ನಿಜವಾಗ್ಲೂ ಅದನ್ನು ಅರ್ಗಿಸ್ಕೊಳ್ಳೋಕೆ ಸಾಧ್ಯ ಆಗಲ್ಲ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಒಂದೇ ಸಲ ಲೆಫ್ಟಿಗೆ ಬಿ ಎಂ ಟಿ ಸಿ ಬಸ್ಸನ್ನು ಎಳ್ಕೊಳಕ್ಕಾಗ ಎಳ್ಕೊಳ್ತಾರೆ ಡ್ರೈವರ್. ಆಗ ಈ accident ಸಂಭವಿಸಿರುವಂಥದ್ದು. ಬೆಂಗಳೂರಿನ ಹರಿಶ್ಚಂದ್ರ ಘಾಟ್ ಮುಂದೆಯೇ ಈ ಡೆಡ್ಲಿ accident ಆಗಿದೆ. ಸುತ್ತಮುತ್ತ ನಿಂತವ್ರು ಎಲ್ಲ ಓಡ್ ಬಂದ್ಬಿಡ್ತಾರೆ. ಏನೋ ಕೈ ಕಾಲಿಗೆ ಪೆಟ್ಟಾಗಿರ್ಬೋದು, ಜೀವ ಉಳಿಸ್ಬೇಕು ಅಂತ ಓಡ್ ಬರ್ತಾರೆ. ಆದರೆ ಆಗಲೇ ಬಹಳ ಆತಂಕ, ಆಘಾತ ಆಗುವಂಥ ವಿಚಾರ. ಇವತ್ತು ರಸ್ತೆಯಲ್ಲಿ ಬೆಂಗಳೂರಲ್ಲಿ ಓಡಾಡಬೇಕು ಅಂದರೆ B M T C bus ಬರ್ತಿರುತ್ತೆ ಅಂದರೆ ಎಲ್ರಿಗೂ ಒಂದ್ಸಲ ಭಯ ಆಗತ್ತೆ. ಎಸ್, ನೀವು ಆ ವಿಜುವಲ್ಸಲ್ಲಿ ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ಅಲ್ಲಿ ಡೆಡ್ಲಿ accident ಆಗಿದೆ ಅಂತ. ಎಲ್ಲ ಜನ ಅಲ್ಲೇ ಇದ್ದಾರೆ. ಒಂದೇ ಸತಿ ಲೆಫ್ಟಾಗಿ ಆ B M T C bus ಎಳ್ಕೊಳ್ಳುತ್ತೆ. ಆಗ ಅಲ್ಲಿ ಬರ್ತಿದ್ದಂಥ ಜನರು ಕೂಡ ಗಾಬರಿ ಆಗ್ತಾರೆ. ನೋಡಿ, ಅಲ್ಲಿ ಆ ಹೋಟೆಲ್ ಸುತ್ತಮುತ್ತ ಇರೋರೆಲ್ಲ ಒಟ್ಟಿಗೆ ಓಡೋಗ್ಬಿಡ್ತಾರೆ, ಏನಾಯ್ತು ಏನಾಯ್ತು ಅಂತ. ಒಬ್ಬ ವಯಸ್ಸಾದವರು ಪಾಪ ಆದಷ್ಟು ಬೇಗ ಆ ಹುಡುಗಿಯನ್ನ ಎಳ್ಕೋಬೇಕು ಅಂತ ಪ್ರಯತ್ನ ಪಡ್ತಾರೆ. ಅವ್ರಿಗೆ ಗೊತ್ತಿಲ್ಲ ಇಷ್ಟು ಗಂಭೀರವಾಗಿ ಆಗಿದೆ ಅಂತ. ಸಡನ್ನಾಗಿ ಆಗಿದ್ದು.
ಶಾಕ್ ಆಗ್ಬಿಡ್ತಾರೆ. ಅವ್ರ ಕೈಲೂ ಒಂದು ಚಿಕ್ಕ ಮಗು ಇದೆ, ಅದನ್ನಲ್ಲೇ ರಸ್ತೆಯಲ್ಲೇ ಬಿಟ್ಬಿಟ್ಟು ಆ ಹುಡುಗಿನ ಎಳ್ಕೊಳ್ಳೋದಕ್ಕೆ ಅಂತ ಹೋಗ್ತಾರೆ. ಎಲ್ಲರೂ ಸಡನ್ನಾಗಿ ಅಲ್ಲಿಗೆ ಓಡ್ ಬರ್ತಾರೆ. ನೋಡಿ, ಅಲ್ಲಿನ ದೃಶ್ಯ ನೀವು ಗಮನಿಸ್ತಾ ಇದ್ದೀರಾ. ಇವತ್ತು ಬೆಳಿಗ್ಗೆ ಆಗಿರುವಂಥ ಅಪಘಾತ ಆಯಿತು. ನಡ್ಕೊಂಡು ಬರ್ತಾ ಇರ್ತಾರೆ ಒಂದ್ ಕಡೆಯಲ್ಲಿ ಜನ, ಫುಟ್ಪಾತಲ್ಲೂ ಜನ ನಿಂತಿದ್ದಾರೆ. ಆ ಹುಡುಗಿ ಮೇಲೆ ಬೈಕ್ ಬಸ್ ಹತ್ಕೊಂಡು ಹೋಗ್ಬಿಡತ್ತೆ. ಇಲ್ಲಿ ತಪ್ಪಿರೋದು ಬಿ ಎಂ ಟಿ ಸಿ ಡ್ರೈವರ್ದೇ. ಸಡನ್ ಆಗಿ ಲೆಫ್ಟಿಗೆ ಬಂದಿದ್ದು. ಲೆಫ್ಟಿಗೆ ಬರೋದಕ್ಕಿಂತ ಮುಂಚೆ ಮಿರರ್ ನೋಡಬೇಕಾಗಿತ್ತು. ಈ ಬಗ್ಗೆ ಮತ್ತಷ್ಟು ಮಾಹಿತಿನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ, ಬಿ ಎಂ ಟಿ ಸಿಗೆ ಹಲವು ಬಾರಿ ಹಲವು ರೀತಿಯಾದಂಥ ಅಪಘಾತಗಳಾಗಿದೆ, ಅಮಾಯಕ ಜೀವಗಳು ಬಲಿಯಾಗಿದೆ. ಇವತ್ತು ಅದೇ ಥರದೊಂದು ಅಪಘಾತ ಸಂಭವಿಸಿರುವಂಥದ್ದು. ಯಾವ ರೀತಿಯಾಗಿ ಈ ಅಪಘಾತ ಆಯಿತು, ಅಲ್ಲಿದ್ದಂಥ ಜನ ಹೇಗೆ ಶಾಕ್ ಆದ್ರು ಅಂತ?
ಏನು ಬೆಂಗಳೂರಿನಲ್ಲಿ ಪದೇ ಪದೇ ಮೇಲೆ ಮೇಲೆ ಬಿ ಎಂ ಟಿ ಸಿ ಬಸ್ಗಳಿಗೆ ಈ ರೀತಿ ಅಪಘಾತಗಳು ಆಗ್ತಾ ಇರುತ್ತೆ, ಹಲವರನ್ನ ಬಲಿ ತಗೊಳ್ತಾ ಇದ್ದಾರೆ. ಅದಕ್ಕೆ B M T C killer B M T C ಅಂತಾನೆ ಕರೀತಾರೆ. ಇವತ್ತು ಬೆಳಗ್ಗೆ ಎಂಟುವರೆಗೆ ಈ ಘಟನೆ ನಡೆದಿರುವಂತದ್ದು. ಏನು ಸುಸ್ಮಿತಾ ತನ್ನ malleshwaram ಮನೆಯಿಂದ ದ್ವಿಚಕ್ರ ವಾಹನದ ಮುಖಾಂತರ ಕೆಂಗೇರಿ ಇಲಾಖೆ ಖಾಸಗಿ ಕಾಲೇಜಿನಲ್ಲಿ ಎರಡನೇ ವರ್ಷದ ಇಂಜಿನಿಯರಿಂಗ್ ಅನ್ನ ವ್ಯಾಸಂಗ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಹೋಗ್ತಾ ಇರುವಂತ ಸಂದರ್ಭದಲ್ಲಿ ಏನೋ ಇವರು ಆ ಹರಿಶ್ಚಂದ್ರ ಘಾಟ್ ಬಳಿ ಇರುವಂತ ರಸ್ತೆ ಏನಿದೆ, ಅಲ್ಲಿ ಮೆಟ್ರೋ ಕೂಡ ಇದೆ. ಅಲ್ಲಿ ಸ್ವಲ್ಪ ರಸ್ತೆ ಕೂಡ ಕಿರಿದಾಗಿರುವಂತದ್ದು. ಆ ರಸ್ತೆಯಲ್ಲಿ ಈಕೆ ಹೋಗುವಂತ ಸಂದರ್ಭದಲ್ಲಿ ಏಕಾಏಕಿಯಾಗಿ ಬಸ್ಸು ಸ್ವಲ್ಪ ಲೆಫ್ಟ್ ಗೆ ಬರುವಂತದ್ದು. ಆ ಸಂದರ್ಭದಲ್ಲಿ ರಸ್ತೆ ಕಿರಿದಾಗಿರುವ ಹಿನ್ನೆಲೆಯಲ್ಲಿ ಮುಂದೆ ಆಟೋ ನಿಂತಿರುತ್ತೆ. ಈಕೆಗೆ ಲೆಫ್ಟ್ ಹೋಗ್ಬೇಕಾ ರೈಟ್ ಹೋಗ್ಬೇಕಾ ಅನ್ನೋದು ಗೊತ್ತಾಗೋದಿಲ್ಲ. ಆ ಸಂದರ್ಭದಲ್ಲಿ ಏಕಾಏಕಿಯಾಗಿ ಏನು B M T C bus left ಬಂದಾಗ ಆಕೆಯ ಬ್ಯಾಲೆನ್ಸ್ ತಪ್ಪುತ್ತೆ. ಆ ಸಂದರ್ಭದಲ್ಲಿ B M T C bus left side ಅಲ್ಲಿ ಆ ದ್ವಿಚಕ್ರ ವಾಹನಕ್ಕೆ ಟಚ್ ಮಾಡುವಂತದ್ದು. ಆ ಸಂದರ್ಭದಲ್ಲಿ ಆಕೆ ಬ್ಯಾಲೆನ್ಸ್ ಅನ್ನ ಕಳೆದುಕೊಂಡು ಆಕೆಯ ಬಲಭಾಗಕ್ಕೆ ಬೀಳ್ತಾರೆ. ಆ ಸಂದರ್ಭದಲ್ಲಿ ಬಿ ಎಂ ಟಿ ಸಿನ ಹಿಂದಿನ ಬಸ್ ಚಕ್ರ ಏನಿದೆ ಅದಕ್ಕೆ ಸಿಕ್ಕಾಕೊಳ್ಳುವಂಥದ್ದು. ಸ್ವಲ್ಪ ದೂರ ಹಾಗೆ ಎಳ್ಕೊಂಡು ಹೋಗಿ ಆಕೆ ಮೇಲೆ ಹರಿಯುತ್ತೆ. ಸೊ ತಕ್ಷಣ ಅದನ್ನ ನೋಡಿದಂತರು ಬಸ್ಸನ್ನು ನಿಲ್ಲಿಸುವಂತೆ ಆತನಿಗೂ ಚಾಲಕನಿಗೂ ಸೂಚನೆ ಕೊಡ್ತಾರೆ. ತಕ್ಷಣ ಆಕೆಯನ್ನ ರಕ್ಷಣೆಯನ್ನು ಮಾಡ್ಲಿಕ್ಕೆ ಕೂಡ ಮುಂದಾಗುವಂಥದ್ದು. ಅದೇ ಅಷ್ಟೊತ್ತಿಗಾಗ್ಲೇ ಆಕೆಯನ್ನು ಹಿಂದಿನ ಚಕ್ರಕ್ಕೆ ಸಿಕ್ಕಿ ಚಕ್ರ ಆಕೆಯ ಮೇಲೂ ಕೂಡ ಹರಿದಿರುತ್ತೆ. ಹೀಗಾಗಿ ಆಕೆ ಸ್ಥಳದಲ್ಲೇ ಮೃತಪಟ್ಟಿರುವುದು ಅನ್ನೋದು ಮಾಹಿತಿ ಲಭ್ಯವಾಗಿರುವಂಥದ್ದು. ಆದ್ರೆ ಸ್ಥಳೀಯರು ಯಾವಾಗ ಘಟನೆಯನ್ನು ನೋಡಿದ್ರು ತಕ್ಷಣ ಆತನ ಕರ್ಕೊಂಡು ಆಸ್ಪತ್ರೆಗೆ ರವಾನೆ ಮಾಡಿದ್ದಾರೆ. ಆಕೆ ಪ್ರಾಣವನ್ನು ಉಳಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ರು. ಆದ್ರೆ ಅಷ್ಟೊತ್ತಿಗಾಗ್ಲೇ ಆಕೆ ಬ್ರಾಡ್ ಡಾಕ್ಟರ್ ತಿಳಿಸಿರುವಂತದ್ದು. ಒಟ್ಟಾರೆಯಾಗಿ ಘಟನೆಯನ್ನ ನೋಡಿದ್ರೆ ಎಲ್ಲೋ ಒಂದ್ ಕಡೆ B M T C bus ಚಾಲಕ ಏನಿದ್ದಾರೆ ಆತನ ಸಂಪೂರ್ಣ ನಿರ್ಲಕ್ಷ್ಯದಿಂದ ಈ ಘಟನೆ ಆಗಿರುವಂತದ್ದು. ಯಾಕಂತ ಹೇಳಿದ್ರೆ ಕಿರಿದಾದ ರಸ್ತೆಗಳಲ್ಲಿ ಬಿ ಎಂ ಟಿ ಸಿ ಅತ್ಯಂತ ಭಾರಿ ಗಾತ್ರದ ವಾಹನ ಆಗಿರುವುದರಲ್ಲಿ ಅವರು ಅದನ್ನ ನೋಡಿಕೊಂಡು ಆ ಬಸ್ಸನ್ನ ಚಾಲನೆಯನ್ನ ಮಾಡಬೇಕಾಗಿತ್ತು. ಆದ್ರೆ ಆತನ ನಿರ್ಲಕ್ಷ್ಯದಿಂದ ಈ ಘಟನೆ ಆಗಿದೆ ಅಂತ ಹೇಳಿ ಸ್ಥಳೀಯರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿರುವಂತದ್ದು. ಸದ್ಯ ಇದೀಗ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ malleshwaram ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ಕೂಡ ದಾಖಲು ಮಾಡಿಕೊಳ್ಳಲಾಗಿದೆ. ಇತ್ತ ಘಟನೆಯ ಬಳಿಕ ಏನು B M T C bus ಚಾಲಕನ ಆತ ಪರಾರಿಯಾಗಿರುವಂತದ್ದು. ಪೊಲೀಸರು ಇತ್ತ ಡಿಪೋ ಯಾವ ಡಿಪೋದಿಂದ ಬಸ್ ಯಾವ ಮಾರ್ಗವಾಗಿ ಹೋಗ್ತಿತ್ತು ಎಲ್ಲ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಒಟ್ಟಾರೆ ಇಡೀ ಘಟನೆಗೆ ಸಾರ್ವಜನಿಕ ವಲಯದಲ್ಲಿ ಆಕ್ರೋಶ ಕೇಳಿ ಬರ್ತಾ ಇರುವಂತದ್ದು.
ಓಕೆ, ಧನ್ಯವಾದ ಸಂತೋಷ್ ತಮ್ಮ ಡೀಟೇಲ್ಸ್ಗಾಗಿ.
ಯಾವಾಗ್ಲೂ ಇದು ಎಲ್ಲಿ ಪೋಸ್ಟ್ ಮಾಡ್ತೀರಿ ನೀವು?
ನೋಡಿ, ಬಿ ಎಂ ಟಿ ಸಿ ಬಸ್ಗೆ ಬಲಿಯಾಗಿರುವಂಥದ್ದು ನಿಜವಾಗ್ಲೂ ಆ ವಿದ್ಯಾರ್ಥಿನಿಯ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಒಂದು ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಾ, ಅವರ ತಂದೆ ತಾಯಿ, ಅಜ್ಜ ಅಜ್ಜಿ ಎಲ್ಲ ಕಣ್ಣೀರು ಹಾಕ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಆ ಅಪಘಾತ ಹೇಗಾಯಿತು ಇವತ್ತು ಮುಂಜಾನೆ ಅನ್ನೋದನ್ನು ನೀವು ಗಮನಿಸ್ತಾ ಇರ್ಬೋದು. ಪಾಪ ಬೆಳಗ್ಗೆ ನಾರ್ಮಲ್ ಆಗಿ ನಾನು ಕಾಲೇಜಿಗೆ ಹೋಗ್ತೀನಿ ಅಂತ ಹೊರಟೋದಂಥ ಮಗಳು ವಾಪಸ್ ಹೆಣವಾಗಿ ಬರ್ತಾಳೆ ಅಂತಂದರೆ ಎಂಥ ತಂದೆ ತಾಯಿಗಾದರೂ ಕೂಡ ಅದನ್ನು ಅರಗಿಸ್ಕೊಳ್ಳೋದಕ್ಕೆ ಸಾಧ್ಯವೇ ಆಗೋದಿಲ್ಲ. B M T C driver ಇವತ್ತು ಎಚ್ಚೆತ್ಕೊಂಡು ಡ್ರೈವಿಂಗನ್ನು ಮಾಡಿದರೆ, ಜಾಗರೂಕತೆಯಿಂದ ಡ್ರೈವಿಂಗನ್ನು ಮಾಡಿದರೆ ಈ ಥರದೊಂದು ಅಪಘಾತ ಸಂಭವಿಸ್ತಾನೆ ಇರಲಿಲ್ಲ.